ರಾಮೇಶ್ವರಂ ಕೆಫೆ ಈಗ ಇಡೀ ದೇಶದಲ್ಲಿ ಈ ರಾಮೇಶ್ವರಂ ಕೆಫೆಯದ್ದೇ ಮಾತು. ಅಲ್ಲಿ ನಡೆದ ಒಂದು ಬಾಂಬ್ ಸ್ಫೋಟ ಇಡೀ ದೇಶ ತಿರುಗಿ ನೋಡೋ ಹಾಗೆ ಮಾಡಿದೆ. ಈ ಬಾಂಬಿಟ್ಟವರು ಯಾರು? ಅವರು ಭಯೋತ್ಪಾದಕರೇನಾ ಅಥವಾ ಬಿಸಿನೆಸ್ ಶತ್ರುಗಳ? ಇಂತಹ ಹತ್ತು ಹಲವಾರು ಪ್ರಶ್ನೆಗಳು ಎದ್ದಿವೆ. ಅದಕ್ಕಿಂತಲೂ ವಿಶೇಷ ಅಂದ್ರೆ ಈ ರಾಮೇಶ್ವರಂ ಕೆಫೆಯ ರಾಷ್ಟ್ರ ಪ್ರೇಮ. ರಾಮೇಶ್ವರಂ ಕೆಫೆ ಅನ್ನೋ ಹೆಸರಿಗೂ ಮಾಜಿ ರಾಷ್ಟ್ರಪತಿ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರಿಗೂ ಇರುವ ಲಿಂಕ್ ಎಲ್ಲವನ್ನು ತಿಳ್ಕೊಳ್ಳೋಣ. Special you YouTube channel ಸದಸ್ಯರಾಗಿ ಸಬ್ಸ್ಕ್ರೈಬ್ ಆಗಿ. ಅಷ್ಟೇ ಅಲ್ಲ, ಈ ರಾಮೇಶ್ವರಂ ಕೆಫೆಯ ಕೆಲಸ ಶುರುವಾಗ್ತಾ ಇದ್ದದ್ದೇ ರಾಷ್ಟ್ರಗೀತೆ ಹಾಡೋದ್ರೊಂದಿಗೆ. ರಾಷ್ಟ್ರಗೀತೆ ವಿಚಾರಕ್ಕೆ ಆಮೇಲೆ ಬರೋಣ. ಈ ರಾಮೇಶ್ವರಂ ಕೆಫೆ ಇದೆಯಲ್ಲ, ಬೆಂಗಳೂರಿನಲ್ಲಿ ಇದರ 4 ಔಟ್ಲೆಟ್ ಇವೆ. ವೈಟ್ಫೀಲ್ಡ್, ರಾಜಾಜಿನಗರ, ಜೆಪಿ ನಗರ ಮತ್ತು ಇಂದಿರಾನಗರದಲ್ಲಿವೆ. ಸಖತ್ ಟೇಸ್ಟಿಯಾಗಿರೋ ಈ ರೆಸ್ಟೋರೆಂಟ್ ಚೈನ್ ವೆಜ್ ಊಟ ತಿಂಡಿಗೆ ಫೇಮಸ್ಸು. ಬೆಳಗ್ಗೆ 6 ಗಂಟೆಗೆ ಶುರುವಾದ್ರೆ ಮಧ್ಯರಾತ್ರಿ 1 ಗಂಟೆವರೆಗೂ ಓಪನ್ ಇರೋ ಈ ಹೋಟೆಲ್ನ ತಿಂಡಿ ಊಟಕ್ಕೆ ಜನ ಕ್ಯೂ ನಿಂತಿರ್ತಾರೆ. ಈ ಹೋಟೆಲ್ನಲ್ಲಿ ದಿನಕ್ಕೆ ಸುಮಾರು 10,000 ಬಿಲ್ ಕಟ್ಟಾಗ್ತವೆ. ಅಂದ್ರೆ ಬರೋ ಸಂಖ್ಯೆ ಮಿನಿಮಮ್ ಅಂದ್ರೂ 20,000 ಜನ ಅನ್ಕೋಬಹುದು. ತಿಂಗಳಿಗೆ 4.5 ಕೋಟಿ ಟರ್ನ್ ಓವರ್ ಇರೋ ಈ ರೆಸ್ಟೋರೆಂಟ್ ಚೈನ್ ವರ್ಷಕ್ಕೆ ಸುಮಾರು 50 ಕೋಟಿ ಬಿಸ್ನೆಸ್ ಮಾಡುತ್ತೆ. ಹಾಗಂತ ಇದು ಸ್ಟಾರ್ ಹೋಟೆಲ್ ಅಲ್ಲ, ಆದರೆ ರೇಟ್ ಬೇರೆ ಹೋಟೆಲುಗಳಿಗೆ ಹೋಲಿಸಿದ್ರೆ ಸ್ವಲ್ಪ ದುಬಾರಿ ಅನ್ಬಹುದು. ಈ ಹೋಟೆಲಿನ ಹೆಸರಿಗೂ ಮಾಜಿ ರಾಷ್ಟ್ರಪತಿ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರಿಗೂ ಒಂದು ಲಿಂಕ್ ಇದೆ. ಏಕೆಂದರೆ ರಾಮೇಶ್ವರಂ ಅನ್ನೋದು ಡಾಕ್ಟರ್ ಅಬ್ದುಲ್ ಕಲಾಂ ಹುಟ್ಟಿದ ಊರು, ಅಲ್ಲದೆ ಹಿಂದೂಗಳ ಪಾಲಿನ ಪುಣ್ಯಕ್ಷೇತ್ರವೂ ಹೌದು. ಅಬ್ದುಲ್ ಕಲಾಂ ಅವರ ಮೇಲಿದ್ದ ಪ್ರೀತಿ ಅಭಿಮಾನದಿಂದಾಗಿಯೇ ರೆಸ್ಟೋರೆಂಟ್ಗೆ ರಾಮೇಶ್ವರಂ ಕೆಫೆ ಅನ್ನೋ ಹೆಸರಿಟ್ಟರಂತೆ ರೆಸ್ಟೋರೆಂಟಿನ ಓನರುಗಳು. ಈ ರೆಸ್ಟೋರೆಂಟ್ಗೆ ದಿವ್ಯಾ ರಾಘವೇಂದ್ರ ರಾವ್ ಓನರ್, ಸುಜಿತ್ ಕುಮಾರ್ ಕೂಡ ಈ ರೆಸ್ಟೋರೆಂಟ್ ಸ್ಥಾಪಕರಲ್ಲಿ ಒಬ್ಬರು. ಅಪ್ಪಟ ಮಿಡ್ಲ್ ಕ್ಲಾಸ್ ಹುಡುಗಿ ದಿವ್ಯಾ ರಾಘವೇಂದ್ರ ರಾವ್ ಅವರು ಒಂದು ಕಾಲದಲ್ಲಿ 10 ರೂಪಾಯಿ ಖರ್ಚು ಮಾಡೋಕು ಹಿಂದೆ ಮುಂದೆ ನೋಡ್ತಿದ್ದ ಹುಡುಗಿ. ಅಪ್ಪ ತಿಂಗಳಿಗೆ ಕೊಡ್ತಿದ್ದ ಪಾಕೆಟ್ ಮನಿ ಜಸ್ಟ್ 1,000. ಆದರೆ ವಿದ್ಯಾವಂತೆ ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದ ದಿವ್ಯಾ ರಾಘವೇಂದ್ರ ಫುಡ್ ಇಂಡಸ್ಟ್ರಿಯಲ್ಲೇ 20 ವರ್ಷ ಅನುಭವ ಹೊಂದಿದ್ದವರು. ಬೆಂಗಳೂರಿನಲ್ಲಿ ಒಳ್ಳೆಯ ಹೋಟೆಲುಗಳೇನೂ ಇವೆ, ಆದರೆ ನಮ್ಮ ನೆಲದ ಆಹಾರವೇ ಸಿಕ್ಕಲ್ಲ, ಅದರಲ್ಲೂ ವೆಜ್ ತಿಂಡಿಗಳಲ್ಲಿ ವೆರೈಟಿಯೇ ಇಲ್ಲ ಅನ್ನೋದನ್ನ ಗುರುತಿಸಿದ ದಿವ್ಯಾ ರಾಘವೇಂದ್ರ ರಾಮೇಶ್ವರಂ ಕೆಫೆಗೆ ಅಡಿಪಾಯ ಹಾಕಿದ್ರು. ನನಗೆ ಚಿಕ್ಕ ಹುಡುಗಿಯಾಗಿದ್ದಾಗಿನಿಂದಲೂ ಅಬ್ದುಲ್ ಕಲಾಂ ಅವರ ನಾಲೆಡ್ಜ್, ಅವರ ಸರಳತೆ, ತಾಳ್ಮೆ ಎಲ್ಲವೂ ಇಷ್ಟ ಆಗ್ತಾ ಇತ್ತು. ಮತ್ತು ಅವರು ರಾಮೇಶ್ವರಂನವರು, ದಕ್ಷಿಣ ಭಾರತದವರು. ಹೀಗಾಗಿ ನನಗೆ ಸ್ಫೂರ್ತಿಯಾಗಿದ್ದ ಕಲಾಂ ಸರ್ ನೆನಪಿಗಾಗಿ ರಾಮೇಶ್ವರಂ ಹೆಸರಿಟ್ಟೆ ಅಂತ ಹೇಳಿಕೊಂಡಿದ್ರು ದಿವ್ಯಾ ರಾಘವೇಂದ್ರ ರಾವ್.
ಅಬ್ದುಲ್ ಕಲಾಂ ಎಂಬ ಹೆಸರು ದೇಶದ ಸಾವಿರಾರು ವಿಜ್ಞಾನಿಗಳಿಗೆ ಸ್ಫೂರ್ತಿ, ಕೋಟ್ಯಂತರ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಪ್ರೇರಣೆ. ಸಾಮರಸ್ಯ ಹೇಗಿರಬೇಕು ಅನ್ನೋದಕ್ಕೆ ಅವರು ಮಾಡೆಲ್. ರಾಷ್ಟ್ರಪತಿಯಾದರೂ ಹೇಗೆ ಸಿಂಪಲ್ ಆಗಿರಬೇಕು ಅನ್ನೋದಕ್ಕೆ ಉದಾಹರಣೆ. ವಿದ್ಯಾರ್ಥಿಗಳು ಸಿಕ್ಕರಂತೂ ಉತ್ಸಾಹದ ಬುಗ್ಗೆಯಾಗುತ್ತಿದ್ದ ಅಬ್ದುಲ್ ಕಲಾಂ ಈ ರೀತಿ ಉದ್ಯಮಿಗಳಿಗೂ ಸ್ಫೂರ್ತಿಯಾಗಿದ್ದರು ಎನ್ನುವುದು ಹೊಸ ವಿಷಯ. ಇನ್ನು ರಾಮೇಶ್ವರಂ ಕೆಫೆಯಲ್ಲಿ ದಿನ ಶುರುವಾಗ್ತಾ ಇದ್ದದ್ದೇ ರಾಷ್ಟ್ರಗೀತೆಯ ಜೊತೆ. ಬೆಳಗ್ಗೆ 6 ಗಂಟೆಗೆ ರಾಮೇಶ್ವರಂ ಕೆಫೆ ಶುರುವಾಗ್ತಾ ಇದ್ದದ್ದೇ ಜನಗಣಮನ ಗೀತೆ ಹಾಡೋದ್ರ ಮೂಲಕ. ಕೆಫೆಯ ಎಲ್ಲಾ ಬ್ರಾಂಚ್ಗಳಲ್ಲಿ 6 ಗಂಟೆಗೆ ಸರಿಯಾಗಿ ಧ್ವನಿವರ್ಧಕದಲ್ಲಿ ಜನಗಣಮನ ಹಾಡು ಮೊಳಗ್ತಾ ಇದ್ರೆ, ಎಲ್ಲಾ ಬ್ರಾಂಚ್ನಲ್ಲಿ ಕೆಲಸ ಮಾಡೋ 1000ಕ್ಕೂ ಹೆಚ್ಚು ಸಿಬ್ಬಂದಿ ಎಲ್ಲ ಜೊತೆಗೂಡಿ ಹಾಡ್ತಾ ಇದ್ರು. ಭಾರತ್ ಮಾತಾ ಕಿ ಜೈ ಅನ್ನೋ ಉದ್ಘೋಷ ಮೊಳಗಿಸಿಯೇ ಕೆಫೆಯಲ್ಲಿ ಸರ್ವಿಸ್ ಶುರುವಾಗ್ತಾ ಇತ್ತು. ಅದೇ ಕಾರಣಕ್ಕೆ ಈ ರಾಮೇಶ್ವರಂ ಕೆಫೆಗೆ ಗ್ರಾಹಕರು ಹೋಗ್ತಾ ಇದ್ರು. ಹೆಮ್ಮೆಯಿಂದ ರಾಷ್ಟ್ರಗೀತೆ ಹಾಡೋ ಸಮಯದಲ್ಲಿ ಧ್ವನಿಗೂಡಿಸ್ತಾ ಇದ್ರು. ವಿಶೇಷ ಅಂದ್ರೆ ಇದು ಗ್ರಾಹಕರನ್ನು ಸೆಳೆದಿತ್ತಷ್ಟೇ ಅಲ್ಲ, ಅಕ್ಕಪಕ್ಕದ ಹಲವು ಅಂಗಡಿಗಳಲ್ಲಿಯೂ ರಾಷ್ಟ್ರಗೀತೆಯೊಂದಿಗೆ ಬಿಸಿನೆಸ್ ಶುರು ಮಾಡೋ ಟ್ರೆಂಡ್ ಶುರುವಾಗಿತ್ತು. ಅಂತಹ ಸ್ಫೂರ್ತಿ ತುಂಬಿದ್ದ ರಾಮೇಶ್ವರಂ ಕೆಫೆಯಲ್ಲೀಗ ಬಾಂಬ್ ಸ್ಫೋಟಿಸಿದೆ. ಬೆಂಗಳೂರಿನ ಜನ ನೆಮ್ಮದಿ ಕಳ್ಕೊಂಡಿದ್ದಾರೆ.